ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ನಮ್ಮ ಭಾಗ್ಯಶ್ರೀ ಹೆಗ್ಡೇಲಿ ಟಿ ಕೆ ಪಿಯ ಧರ್ಮಪತ್ನಿ ಇದ್ದು ಅದು ಲಾಯ್ಕ ಅಡಿಗೆ ಮಾಡುತ್ತೆ.
ಎಂಗಳ ಸಿದ್ದಾಪುರ ಸೈಡು ಮಾಡುವಂಥ ಒಂದು ಹಲಸಿನಕಾಯಿ ಪೋಳ್ಜಾಳಿ ಹೇಳ್ತೇವೆ ಇದಕ್ಕೆ. ಅದನ್ನು ಮಾಡೋದು ಹೆಂಗೆ ಹೇಳಿ ತೋರಿಸ್ತೆ. ಅದಕ್ಕೆ ಬೇಕಾಗಿರುವಂಥ ಐಟಮ್ಗಳು: ಹಲಸಿನಕಾಯಿ ಬೇಕು, ಇದು ಉಪ್ಪಲ್ಲಿ ಹಾಕಿದ್ದಲ್ಲ, ಹಸಿ ಹಲಸಿನಕಾಯಿ, ಕಾಯಿ, ಕೊತ್ತಂಬರಿ ಒಂದು ಸ್ಪೂನು, ಜೀರಿಗೆ, ಇದು ನೆನೆಸಿದ ಅಕ್ಕಿ, ಮತ್ತು ಅರಿಶಿನ, ಸಾಸಿವೆ, ಇದು ಗಾಂಧಾರಿ ಮೆಣಸು ಹುರಿದು ಹಾಕೊಂಬಲಕ್ಕು, ನನಗೆ ಹಸಿಯೇ ಇಷ್ಟ ಆಯ್ತು, ನಾನು ಹಸಿಯೇ ಹಾಕುತ್ತೆ. ಒಂದು ನಿಂಬು. ಇದನ್ನು ಹೆಂಗೆ ಮಾಡೋದು ನೋಡೋಣ ಬಪ್ಪ. ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ರಜ್ಜ ಅರಿಶಿನ ಹಾಕಿ ಬೇಯಿಸಿ. ಇದು ಬೇಯುವಷ್ಟರಲ್ಲಿ ನಾನೊಂದು ಮಸಾಲೆ ರೆಡಿ ಮಾಡಿಕೊಳ್ತೆ. ಕಾಯಿ, ಗಾಂಧಾರಿ ಮೆಣಸು, ಜೀರಿಗೆ, ಕೊತ್ತಂಬರಿ, ಅಕ್ಕಿ. ಕೆಲವು ಸೊಳೆಯನ್ನು ಬೇಯಿಸಿದ ಸೊಳೆಯನ್ನು ಹಾಕಿ ಕಡಿತವು, ನಾನು ಹಾಕುತ್ತಾ ಇಲ್ಲ ಇಲ್ಲಿ, ಇಷ್ಟೇ ಹಾಕುತ್ತಾ ಇದ್ದೆ. ಇದಿಷ್ಟು ನೈಸ್ ಆದರೆ ಸಾಕು. ಹಲಸಿನಕಾಯಿ ಬೆಂದಪ್ಪಾಗ ಹಾಕಬೇಕು. ಹಾಕಿಕ್ಕೆ ರಜ್ಜ ಕುದಿದಪ್ಪಾಗ ಒಂದು ಒಗ್ಗರಣೆ, ಲಾಯಕ್ ಒಗ್ಗರಣೆ ಕೊಟ್ಟರೆ ಹಲಸಿನಕಾಯಿ ಪೋಳ್ಜೆ ರೆಡಿ ಆಯಿತು. ಆಗ ಲಾಯಕ್ ಬೆಂದತ್ತು ಹಲಸಿನಕಾಯಿ. ನಾನು ಇದಕ್ಕೆ ಇದರ ಮಿಕ್ಸ್ ಮಾಡ್ತೆ. ರಜ್ಜೆ ಉಪ್ಪು ಹಾಕಿತ್ತಿದ್ದಾಗ ರಜ್ಜೆ ಹಾಕುತ್ತೆ, ನನಗೆ ರಜ್ಜೆ ಬೇಕೊಳ್ಳಾಗ್ತಾ ಇತ್ತು. ಇದು ಕುದಿದಪ್ಪಾಗ ಒಂದು ಲಾಯಕ್ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ರೆಡಿ ಮಾಡ್ಕೊಂಬ. ರಜ್ಜೆ ನೀರಿತ್ತು, ಬೆಶಿ ಆಗಲ್ಲ ಇದು ಆತ. ಹಾಗಾಗಿ ನಾನು ರಜ್ಜೆ ನೀರು ಮಿಕ್ಸ್ ಮಾಡ್ತೆ. ಹ್ಞೂ ಇಷ್ಟು ತೆಳು ಇದ್ದರೆ ಸಾಕಾಯ್ತು. ಮೂರು ಅಥವಾ ನಾಲ್ಕು ಜನ ಉಂಬಲಕ್ಕು. ಎಣ್ಣೆ, ಸಾಸಿವೆ, ಬೇವಿನ ಸೊಪ್ಪು, ಇದು ಬೇವಿನ ಸೊಪ್ಪು ರಜ್ಜ ಹಸಿ ಹಸಿ ಇರಬೇಕು, ಹಂಗಿದ್ರೆ ಲಾಯ್ಕ್ ಪರಿಮಳ ಆಯ್ತು. ನಾನು ತುಂಬ ಹುರಿತಿಲ್ಲ ಇದರ, ಇಷ್ಟೇ ಇರಲಿ. ಲಾಸ್ಟಿಗೊಂದು ನಿಂಬು ಹಾಕಬೇಕು. ಜಾಸ್ತಿ ಹುಳಿ ಬೇಕಾದವಕ್ಕೆ ಒಂದು ಹಾಕಲಕ್ಕು, ನನಗೆ ಹುಳಿ ಇಷ್ಟವೇ, ಹಾಗಾಗಿ ನಾನು ಒಂದು ಹಾಕುತ್ತಾ ಇದ್ದೆ. ಬೇಡಾದರೆ ಅರ್ಧ ಹಾಕೊಂಬಲಕ್ಕು. ಲಾಯ್ಕ್ ರಸ ಇದ್ದಿದ್ದು, ಹಾಗಾಗಿ ನಾನು ಅರ್ಧವೇ ಹಾಕುತ್ತೆ. ಈಗ ಹಲಸಿನಕಾಯಿ ಪೋಳ್ಜ ಊಟಕ್ಕೆ ರೆಡಿ ಆಯಿತು. ಲಾಯ್ಕಲ್ಲಿ ಉಂಬಲಕ್ಕು.
ಹೆಂಗಾಯ್ತು ಕಾಂಬ ಹೈರಾಣ.